Hello my dear friends, welcome to my channel. ನಮ್ಮ ಇವತ್ತಿನ ರೆಸಿಪಿಯಲ್ಲಿ ಈ ಬೇಸಿಗೆಗೆ ದೇಹಕ್ಕೆ ತಂಪು ಕೊಡುವಂತಹ ಮತ್ತು ಬಾಯಿಗೆ ರುಚಿ ಕೊಡುವಂತಹ ಒಂದು ಸೂಪರ್ ಆ್ಯಂಡ್ ಟೇಸ್ಟಿಯಾದಂತಹ ಹೆಸರುಕಾಳು, ಮೊಳಕೆ ಕಟ್ಟಿದಂತಹ ಹೆಸರುಕಾಳಿನ ಸಾಂಬಾರನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಸಾಂಬಾರು ಮುದ್ದೆ, ಚಪಾತಿ, ದೋಸೆ ಎಲ್ಲದಕ್ಕೂ ಒಂದು ಸೂಪರ್ ಆ್ಯಂಡ್ ಟೇಸ್ಟಿ ಆ್ಯಂಡು ತುಂಬ ಹೆಲ್ತಿಯಾಗಿರುತ್ತೆ. ಬೇಸಿಗೆ ಅಂತೂ ಹೇಳಿ ಮಾಡಿಸಿದಂಥ ಸಾಂಬಾರು, ಒಳ್ಳೆ ಆರೋಗ್ಯಕರವಾದ ಒಂದು ರೆಸಿಪಿ ಅಂತಲೇ ಹೇಳ್ಬಹುದು. ಮೊಳಕೆ ಕಟ್ಟಿದಂತಹ ಹೆಸರುಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಿದ್ರೆ ಖಂಡಿತ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ. ಇದನ್ನು ಮಾಡೋದಕ್ಕೆ ಮೊದಲು ನಾನು ಮೊಳಕೆ ಕಟ್ಟಿದಂಥ ಹೆಸರು ಕಾಳನ್ನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಸಾಂಬಾರು ಮಾಡ್ತೀರಾ ಅದನ್ನು ನೋಡಿ ತಗೊಳ್ಳಿ. ಆದಷ್ಟು ಇದು ಹೆಸರು ಕಾಳು ತುಂಬ ಸಾಫ್ಟ್ ಇರೋದ್ರಿಂದ ಒಂದೇ ದಿನಕ್ಕೆ ನಮಗೆ ಮೊಳಕೆ ಬರುತ್ತೆ. ಸೊ ಒಂದೆರಡು ದಿನ ಇಟ್ಟರೆ ಇನ್ನೂ ಜಾಸ್ತಿನೇ ಬರುತ್ತೆ. ಮತ್ತು ಇವಾಗ ಇದು ಕರೆಕ್ಟಾಗಿ ಒಂದು ದಿನಕ್ಕೆ ಮೊಳಕೆ ಬಂದಂತಹ ಹೆಸರು ಕಾಳು. ಇದು ತುಂಬ ಸಾಫ್ಟ್ ಇರೋದ್ರಿಂದ ಈ ಸಾಂಬಾರನ್ನು ನಾವು ಕುಕ್ಕರಲ್ಲಿ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಒಂದು ಚಿಕ್ಕ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಒಂದು 5ರಿಂದ 6 ಜನಕ್ಕೆ ಆಗುವಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ನೀರು ಬಿಸಿಯಾದ ನಂತರ ನೋಡಿ, ಒಂದು 2-3 ಗ್ಲಾಸಷ್ಟು ನೀರು ತೊಗೊಂಡು ಅದು ಬಿಸಿ ಆದ ನಂತರ ಹೆಸರು ಕಾಳನ್ನು ಅದಕ್ಕೆ ಸೇರಿಸಿ, ಅದು ಕುದಿ ಬಂದ ನಂತರ ಒಂದು ಟೊಮೊಟೊ ಹಣ್ಣನ್ನು ಇದಕ್ಕೆ ಸೇರಿಸಿದೆ, ಅದು ರುಬ್ಕೊಳ್ಳೋದಕ್ಕೆ. ಇವಾಗ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಸಿಪ್ಪೆ ತೆಗೆದು ಈ ರೀತಿ ವಾಶ್ ಮಾಡಿ ತೊಗೊಳ್ತಾ ಇದ್ದೀವಿ. ಆಲೂಗಡ್ಡೆ ಆಪ್ಷನಲ್ ಆಗಿರುತ್ತೆ, ಬೇಡ ಅನ್ನೋರು ಸ್ಕಿಪ್ ಮಾಡಿ ಬರೀ ಹೆಸರು ಕಾಳನ್ನೇ ಯೂಸ್ ಮಾಡಬಹುದು. ಮಕ್ಕಳೆಲ್ಲ ತಿನ್ನಂಗಿದ್ರೆ ಆಲೂಗಡ್ಡೆ ಒಳ್ಳೆಯದು ಮತ್ತು ಇಷ್ಟಪಡ್ತಾರೆ ಅಂತ ಮಕ್ಕಳಿಗೆ ಸೇರಿಸೋದ್ರಿಂದ ಸಾಂಬಾರೂ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಇವಾಗ ಅದನ್ನು ಅದಕ್ಕೆ ಸೇರಿಸ್ಬಿಟ್ಟು ನೋಡಿ, ಮಿಕ್ಸಿಗೆ ರುಬ್ಕೊಳ್ಳೋದಕ್ಕೆ ಒಂದು ಬೆಳ್ಳುಳ್ಳಿ, ಒಂದು ದೊಡ್ಡ ಸೈಜ್ ಈರುಳ್ಳಿ ಮುಕ್ಕಾಲು ಭಾಗದಷ್ಟು ರುಬ್ಬೋದಕ್ಕೆ ತೊಗೊಂಡಿದ್ದೀನಿ ಹಸಿದೆ, ಇನ್ನು ಕಾಲು ಭಾಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಒಂದು ಕಪ್ಪಷ್ಟು ಕೊಬ್ಬರಿ, ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ, ಕಾಯಿ ತುರಿ. ನಂತರ ನೋಡಿ, ನಾವು ಬೇಯಿಸಿಟ್ಕೊಂಡಂತಹ ಟೊಮೊಟೊ ತೊಗೊಂಡಿದ್ದೀವಿ. ಒಂದು ಟೊಮೊಟೊ, ನೀವು ಸಾಂಬಾರನ್ನ ಕ್ವಾಂಟಿಟಿ ಜಾಸ್ತಿ ಮಾಡೋಂಗಿದ್ರೆ ಜಾಸ್ತಿ ತೊಗೊಳ್ಳಿ. 1 ಇಂಚಷ್ಟು ಚಕ್ಕೆ ತೊಗೊಂಡೆ. 1.5 ಟೇಬಲ್ ಸ್ಪೂನಷ್ಟು ಮನೆಯಲ್ಲಿ ನೀವು ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀವಿ. ನಂತರ ನಾವು ಬೇಯಿಸ್ಕೊಂಡಂಥ ಮೊಳಕೆ ಕಾಳನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಬೇಕಾದರೆ ಹಾಕ್ಕೊಳ್ಳಿ. ಇದು ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಸಾಂಬಾರು ಥಿಕ್ನೆಸ್ ಬರುತ್ತೆ. ಸ್ವಲ್ಪ ಕೊತ್ತಂಬರಿನ ಸೇರಿಸಿ ನೋಡಿ, ಈ ರೀತಿ ಚೆನ್ನಾಗಿ ನನಗೆ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ರುಬ್ಕೊಂಡಂಥ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀವಿ. ತುಂಬ ಮಸಾಲೆ ಇಲ್ಲ ಬೇಯಿಸೋದಕ್ಕೆ, ನಾವು ಜಾಸ್ತಿ ಯೂಸ್ ಮಾಡಿಲ್ಲ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಕಾಮೆಂಟ್ ಮಾಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಆದಷ್ಟು ಕಲ್ಲುಪ್ಪನ್ನೇ ಯೂಸ್ ಮಾಡ್ತಾಯಿದ್ದೀವಿ. ತುಂಬ ಹೆಲ್ತಿ ಮತ್ತು ಟೇಸ್ಟಿಯಾಗಿರುತ್ತೆ. ಈ ಹೆಸರು ಕಾಳು ತುಂಬ ಸಾಫ್ಟಾಗಿ ಒಂದು 10ರಿಂದ ನಿಮಿಷಕ್ಕೆ ನಮಗೆ ಈ ಸಾಂಬಾರು ಬೆಂದುಬಿಡುತ್ತೆ. ತುಂಬ ಬೇಯಿಸಿದ್ರೆ ಚೆನ್ನಾಗಿರಲ್ಲ ಮೊಳಕೆ ಕಾಳನ್ನು. ಅದರಿಂದ ನೋಡಿ, ಇವಾಗ ನಮಗೆ ಸಾಂಬಾರು ರೆಡಿಯಾಗಿದೆ. ನಾವು ಇದಕ್ಕೆ ಒಗ್ಗರಣೆನ ಕೊಡೋದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಳ್ತಾ ಇದ್ದೀವಿ. ಆಯಿಲ್ ಬಿಸಿ ಆದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀವಿ.
ಒಂದು ಎರಡು ಮೂರಷ್ಟು ಜೀರಿಗೆ ತುಂಬ ಒಳ್ಳೆಯದು, ಅದರಿಂದ ಡೈಜೆಷನ್ಗೆಲ್ಲ. ನಂತರ ನೋಡಿ, ಆವಾಗಲೇ ನಾವು ಒಂದು ಈರುಳ್ಳಿಯಲ್ಲಿ ಮಿಕ್ಸ್ಕೊಂಡಂಥ ಸ್ವಲ್ಪ ಈರುಳ್ಳಿ ಮತ್ತು ಹಸಿ ಕರಿಬೇವನ್ನು ಒಗ್ಗರಣೆ ಕೊಡೋದ್ರಿಂದ ತುಂಬ ಟೇಸ್ಟ್. ಕಾಳು ಸಾಂಬಾರಿಗೆ ಯಾವತ್ತೂ ಈರುಳ್ಳಿ ಒಗ್ಗರಣೆ ಕೊಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಆದಷ್ಟು ನುಣ್ಣಗೆ ಹಚ್ಕೊಳ್ಳಿ ಈರುಳ್ಳಿನ ಸ್ವಲ್ಪ. ಇವಾಗ ಈ ಒಗ್ಗರಣೆ ಕೊಟ್ಟ ತಕ್ಷಣ ನಮಗೆ ಒಂದು ಸೂಪರ್ ಆ್ಯಂಡ್ ಟೇಸ್ಟಿ ಆದಂತಹ ಮೊಳಕೆ ಕಾಳಿನ ಸಾಂಬಾರು ರೆಡಿ ಆಯಿತು ನೋಡಿ. ಎಷ್ಟೊಂದು ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡ್ವಲ್ಲ, ಬಟ್ ತಿನ್ನೋಕ್ಕೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಕರೆಕ್ಟ್ ಹದದಲ್ಲಿ ನೋಡಿ ನಮಗೆ ಈ ಸಾಂಬಾರು ರೆಡಿಯಾಗಿದೆ. ನೀವು ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ, ಚಪಾತಿ, ರೈಸು, ದೋಸೆ ಏನಾದರೂ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯಕರ. ಖಂಡಿತ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಡಿಯರ್ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ರೆಸಿಪಿಗೆ ಒಂದು ಲೈಕ್ ಕೊಟ್ಟು, ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸಲ್ಲಿ ತಿಳಿಸ್ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you friends, bye.